ಎಐ ವಿಡಿಯೋ ಮಾಡಿ ಹಿಂದೂಗಳ ಪರಮ ಪವಿತ್ರ ಸ್ಥಳಗಳ ಪೈಕಿ ಒಂದಾದ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪ ಮೊಹಮ್ಮದ್ ಸಮೀರ್ ಮೇಲಿದೆ. ಅದೇ ಕಾರಣಕ್ಕೆ ಸಮೀರ್ನನ್ನ ವಿಚಾರಣೆಗೆ ಕರೆಯಲಾಗಿತ್ತು. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಮೀರ್ನನ್ನ ಬರೋಬ್ಬರಿ ಐದು ಗಂಟೆ ಕಾಲ ವಿಚಾರಣೆಗೆ ಒಳಪಡಿಸಲಾಗಿತ್ತು. ತನಿಖಾಧಿಕಾರಿಗಳು ಸಮೀರ್ನನ್ನ ರೈಟ್ ಲೆಫ್ಟ್ ಮಾಡಿದ್ರು. ವಿಡಿಯೋ ಬಗ್ಗೆ ಸಾಕ್ಷಿ ಕೇಳಿದ್ರು. ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ ವಿಡಿಯೋ ಪ್ಲೇ ಮಾಡಿ ಸಾಕ್ಷಿ ಕೇಳಿದ್ರು. ಪ್ರತಿಯೊಂದು ಸನ್ನಿವೇಶಕ್ಕೂ ಅಧಿಕಾರಿಗಳು ದಾಖಲೆ ಕೇಳಿದ್ದಾರೆ. ದಾಖಲೆ ನೀಡಲು, ಸಾಕ್ಷ್ಯ ಹೇಳಲು ಸಮೀರ್ ತಡವರಿಸಿದ್ದ. ದೂತ ಯೂಟ್ಯೂಬ್ ಚಾನೆಲ್ ವಿಡಿಯೋ ಬಗ್ಗೆ ಎಸ್ಐಟಿ ಪ್ರಶ್ನೆ ಮಾಡಿದೆ. ವಿಡಿಯೋ ತಯಾರಿಕೆ, ಅಪ್ಲೋಡ್ ಬಗ್ಗೆ ನಿರಂತರ ಪ್ರಶ್ನೆ ಕೇಳಲಾಗಿದೆ. ದೂತ ಯೂಟ್ಯೂಬ್ ಚಾನೆಲ್ ಜೊತೆ ಸಂಬಂಧ ಏನು? ವಿಡಿಯೋವನ್ನ ಚಿತ್ರೀಕರಿಸಿದ್ಯಾರು? ಎಡಿಟ್ ಮಾಡಿದ್ಯಾರು? ಧರ್ಮಸ್ಥಳ ವಿರುದ್ಧ ಎಐ ವಿಡಿಯೋ ಮಾಡಿದ ಉದ್ದೇಶ ಏನು? ಸಾರ್ವಜನಿಕರಲ್ಲಿ ದ್ವೇಷ ಹುಟ್ಟಿಸಲು ನೀವು ಉದ್ದೇಶಿಸಿದ್ದೀರಾ? ವಿಡಿಯೋದಲ್ಲಿ ಹೇಳಿದ ವಿಷಯಗಳ ಸತ್ಯಾಸತ್ಯತೆ ಏನು ಎಂದು ಕೇಳಿದಾಗ ಧೂತ ಬೆವರು ಹೋಗಿದ್ದ. ಯಾರೋ ಹೇಳಿದ ಕಥೆಯನ್ನ ಕೇಳಿ ವಿಡಿಯೋ ಮಾಡಿದೆ, ಯಾವುದು ನನಗೆ ತಿಳಿದಿಲ್ಲ, ಬೇರೆಯವರು ಹೇಳಿದ್ದನ್ನ ಕೇಳಿ ವಿಡಿಯೋ ಮಾಡಿದ್ದೇನೆ ಎಂದು ತಡವರಿಸ್ತಾ ಉತ್ತರ ಕೊಟ್ಟಿದ್ದಾನೆ.